ನಮಸ್ಕಾರ ಸ್ನೇಹಿತರೆ, ಭಾರತ ಕೇವಲ ಶಾಂತಿಯ ಭೂಮಿ, ಗಾಂಧೀಜಿಯ ದೇಶ, ಅಹಿಂಸೆ ಮತ್ತು ಪ್ರಾಚೀನ ಜ್ಞಾನದ ನೆಲ ಎಂದು ಜಗತ್ತು ಸಾಮಾನ್ಯವಾಗಿ ನೋಡುತ್ತದೆ. ಆದರೆ ಇದಕ್ಕೆ ಇನ್ನೊಂದು ಮುಖವೂ ಇದೆ. ಅದು ಮೌನವಾಗಿ ತನ್ನ ಭವಿಷ್ಯವನ್ನು ಕಟ್ಟಿಕೊಳ್ಳುತ್ತಿರುವ ಉದಯೋನ್ಮುಖ ಶಕ್ತಿ. ನಮ್ಮ ಶಕ್ತಿಯು ಆಕ್ರಮಣಶೀಲತೆಯಿಂದ ಬರುವುದಿಲ್ಲ, ಬದಲಿಗೆ ದೃಢ ಸಂಕಲ್ಪದಿಂದ ಬರುತ್ತದೆ. ನಮ್ಮ ಜನರು, ಮೌಲ್ಯಗಳು ಮತ್ತು ಸಾರ್ವಭೌಮತ್ವವನ್ನು ರಕ್ಷಿಸುವ ಸಂಕಲ್ಪ. ಇದು ಇನ್ನೊಂದು ಭಾರತದ ಕಥೆ, ಭಾವನಾತ್ಮಕವಾಗಿ ಮತ್ತು ಕಾರ್ಯತಃ ಬಲಿಷ್ಠವಾಗಿರುವ ಭಾರತ. ನಮ್ಮ ಸೈನಿಕರು ಗಡಿಗಳನ್ನು ರಕ್ಷಿಸುತ್ತಾರೆ, ನಮ್ಮ ವಿಜ್ಞಾನಿಗಳು ನಕ್ಷತ್ರಗಳನ್ನು ತಲುಪುತ್ತಾರೆ, ನಮ್ಮ ನವೋದ್ಯಮಿಗಳು ಡಿಜಿಟಲ್ ಜಗತ್ತನ್ನು ನಿರ್ಮಿಸುತ್ತಿದ್ದಾರೆ. ಭಾರತವು ಒಳಿತಿಗಾಗಿ ಒಂದು ಶಕ್ತಿ ಮತ್ತು ಅದನ್ನು ನಿರ್ಲಕ್ಷಿಸುವುದು ಕಷ್ಟ. ನಮ್ಮ ಶಾಂತಿ ಎಂದರೆ ನಿಷ್ಕ್ರಿಯತೆ ಅಲ್ಲ, ಅದನ್ನು ಹೇಳಲಾಗದ ಶಕ್ತಿಯಿಂದ ರಕ್ಷಿಸಲಾಗಿದೆ. ಹಾಗಾದರೆ ಭಾರತ ಕೇವಲ ಶಾಂತಿಯುತವೇ ಅಥವಾ ಜಾಗತಿಕ ಶಕ್ತಿಯೇ? ಸತ್ಯವೇನೆಂದರೆ ನಾವು ಎರಡೂ ಆಗಿದ್ದೇವೆ. ಶಾಂತಿಯುತ ಹೃದಯ ಮತ್ತು ಯೋಧನ ಮನೋಭಾವವನ್ನು ಹೊಂದಿರುವ ದೇಶ, ಪ್ರಾಚೀನ ಜ್ಞಾನ ಮತ್ತು ಇಂದಿನ ಶಕ್ತಿಯನ್ನು ಮೇಳೈಸಿದ ದೇಶ. ಈ ವಿಶಿಷ್ಟ ಸಂಯೋಜನೆಯು ಭಾರತವನ್ನು ನಿರ್ಲಕ್ಷಿಸುವುದು ಅಸಾಧ್ಯವಾಗಿಸುತ್ತದೆ ಮತ್ತು ಅದನ್ನು ಕಡಿಮೆ ಅಂದಾಜು ಮಾಡುವುದು ತಪ್ಪು. ಭಾರತದ ಸೇನಾ ಶಕ್ತಿ, ಶಾಂತಿಯ ರಕ್ಷಾ ಕವಚ. ಬನ್ನಿ, ಸಂಖ್ಯೆಗಳ ಬಗ್ಗೆ ಮಾತನಾಡೋಣ. ಶಕ್ತಿಯ ಕಥೆಯನ್ನು ಹೇಳುವಂತಹ ಸಂಖ್ಯೆಗಳು. ಭಾರತೀಯ ಸೇನೆ ಒಂದು ಪಾಯಿಂಟ್ ನಾಲ್ಕು ಮಿಲಿಯನ್ಗಿಂತಲೂ ಹೆಚ್ಚು ಸೈನಿಕರು ಪರ್ವತಗಳು, ಮರುಭೂಮಿಗಳು ಮತ್ತು ಕಾಡುಗಳನ್ನು ರಕ್ಷಿಸುತ್ತಿದ್ದಾರೆ. ಭಾರತೀಯ ವಾಯುಪಡೆ ನೂರಾರು ಅತ್ಯಾಧುನಿಕ ಜೆಟ್ಗಳಾದ ಸುಖೋಯ್ ಮೂವತ್ತು ಎಂಕೆಐ, ರಫೇಲ್, ತೇಜಸ್ ವಿಮಾನಗಳನ್ನು ವಿಶ್ವದರ್ಜೆಯ ಪೈಲಟ್ಗಳು ಹಾರಿಸುತ್ತಾರೆ. ಭಾರತೀಯ ನೌಕಾಪಡೆ ಐಎನ್ಎಸ್ ವಿಕ್ರಾಂತ್ನಂತಹ ವಿಮಾನವಾಹಕ ನೌಕೆಗಳು, ವಿಧ್ವಂಸಕಗಳು ಮತ್ತು ಜಲಾಂತರ್ಗಾಮಿ ನೌಕೆಗಳನ್ನು ಹೊಂದಿರುವ ಬ್ಲೂ ವಾಟರ್ ಫೋರ್ಸ್ ಹಿಂದೂ ಮಹಾಸಾಗರದಲ್ಲಿ ತನ್ನ ಶಕ್ತಿಯನ್ನು ಪ್ರದರ್ಶಿಸುತ್ತಿದೆ. ನಮ್ಮ ಸೇನೆಯು ಆಕ್ರಮಣಶೀಲತೆಗಾಗಿ ಅಲ್ಲ, ರಕ್ಷಣೆಗಾಗಿ ಇದೆ. ಇದು ಸ್ಪಷ್ಟ ಸಂದೇಶವನ್ನು ನೀಡುತ್ತದೆ. ಭಾರತ ಶಾಂತಿಯುತವಾಗಿದೆ, ಆದರೆ ಎಂದಿಗೂ ದುರ್ಬಲವಲ್ಲ. ನಮ್ಮ ಸೈನ್ಯವು ರಾಷ್ಟ್ರೀಯ ಸಂಕಲ್ಪದ ಸಂಕೇತವಾಗಿದೆ, ಯಾವುದೇ ಸವಾಲಿಗೆ ಸಿದ್ಧ ಮತ್ತು ತರಬೇತಿ ಪಡೆದಿದೆ. ಈ ಸ್ಪಷ್ಟ ಶಕ್ತಿಯು ಬಲವಾದ ಪ್ರತಿಬಂಧಕವಾಗಿದೆ. ಇದು ನಮ್ಮ ಪ್ರಗತಿ ಮುಂದುವರಿಯುವುದನ್ನು ಖಚಿತಪಡಿಸುತ್ತದೆ. ನಮ್ಮ ಗಡಿಗಳು, ಆಕಾಶ ಮತ್ತು ಸಮುದ್ರಗಳು ಸುರಕ್ಷಿತವಾಗಿವೆ ಎಂಬುದನ್ನು ಇದು ಖಾತ್ರಿಪಡಿಸುತ್ತದೆ. ಭಾರತದ ಸೇನಾ ಶಕ್ತಿಯು ನಮ್ಮ ಶಾಂತಿಯ ಹಿಂದಿನ ಗುರಾಣಿಯಾಗಿದೆ. ನಾವು ಸಿದ್ಧರಿದ್ದೇವೆ, ಪ್ರಚೋದಿಸಲು ಅಲ್ಲ, ರಕ್ಷಿಸಲು. ನಮ್ಮ ಶಕ್ತಿಯು ಗೌರವವನ್ನು ತರುತ್ತದೆ ಮತ್ತು ಅದಕ್ಕಾಗಿಯೇ ಜಗತ್ತು ಗಮನಹರಿಸುತ್ತದೆ. ಭಾರತದ ಪರಮಾಣು ಶಕ್ತಿ, ಜವಾಬ್ದಾರಿಯುತ ಪ್ರತಿಬಂಧಕ. ಭಾರತದ ಶಕ್ತಿಯು ಸಾಂಪ್ರದಾಯಿಕ ಸೇನೆಗಳಿಗಿಂತಲೂ ಮೀರಿದೆ. ನಾವು ಜವಾಬ್ದಾರಿಯುತ ಪರಮಾಣು ಶಕ್ತಿಯಾಗಿದ್ದೇವೆ. ನಮ್ಮ ಪರಮಾಣು ಶಸ್ತ್ರಾಸ್ತ್ರಗಳು ಕೇವಲ ಪ್ರತಿಬಂಧಕಕ್ಕಾಗಿ, ಆಕ್ರಮಣಶೀಲತೆಗಾಗಿ ಅಲ್ಲ. ನಮ್ಮ ನೋ ಫಸ್ಟ್ ಯೂಸ್ ನೀತಿಯ ಅರ್ಥವೇನೆಂದರೆ ನಾವು ಎಂದಿಗೂ ಪರಮಾಣು ದಾಳಿಯನ್ನು ಪ್ರಾರಂಭಿಸುವುದಿಲ್ಲ, ಆದರೆ ದಾಳಿ ನಡೆದರೆ ದೊಡ್ಡ ಪ್ರಮಾಣದ ಪ್ರತಿದಾಳಿಯ ಭರವಸೆ ನೀಡುತ್ತೇವೆ. ಈ ವಿಶ್ವಾಸಾರ್ಹ ಬೆದರಿಕೆಯು ನಮ್ಮ ಸಾರ್ವಭೌಮತ್ವಕ್ಕೆ ಎಂದಿಗೂ ಧಕ್ಕೆ ಬರದಂತೆ ನೋಡಿಕೊಳ್ಳುತ್ತದೆ. ಭಾರತದ ಪರಮಾಣು ತ್ರಿಕೋನ ಭೂಮಿ, ವಾಯು ಮತ್ತು ಸಮುದ್ರ ಸುರಕ್ಷಿತ ಎರಡನೇ ದಾಳಿಯ ಸಾಮರ್ಥ್ಯವನ್ನು ಖಾತರಿಪಡಿಸುತ್ತದೆ. ಅಗ್ನಿಯಂತಹ ಕ್ಷಿಪಣಿಗಳು, ಪರಮಾಣು ಸಾಮರ್ಥ್ಯದ ಜೆಟ್ಗಳು ಮತ್ತು ಐಎಸ್ಎನ್ ಅರಿಹಂತ್ನಂತಹ ಜಲಾಂತರ್ಗಾಮಿ ನೌಕೆಗಳು ನಮ್ಮ ಪ್ರತಿರೋಧವನ್ನು ಬಹುತೇಕ ಅಜೇಯವಾಗಿಸುತ್ತವೆ. ನಮ್ಮ ಪರಮಾಣು ನಿಲುವು ಪ್ರಬುದ್ಧ, ರಕ್ಷಣಾತ್ಮಕ ಮತ್ತು ಜಾಗತಿಕ ಗೌರವವನ್ನು ತರುತ್ತದೆ. ಜಗತ್ತಿಗೆ ತಿಳಿದಿದೆ, ಭಾರತದ ಬಳಿ ಅಂತಿಮ ಅಸ್ತ್ರವಿದೆ, ಆದರೆ ಅದನ್ನು ಕೊನೆಯ ಉಪಾಯವಾಗಿ ಮಾತ್ರ ಬಳಸುತ್ತದೆ. ಈ ಶಾಂತ ಶಕ್ತಿಯು ನಮ್ಮ ವಿದೇಶಾಂಗ ನೀತಿಯ ಆಧಾರವಾಗಿದೆ. ಇದು ನಮ್ಮ ತತ್ವಗಳ ಮೌನ ರಕ್ಷಕವಾಗಿದೆ. ನಮ್ಮ ಪ್ರತಿರೋಧವು ಸ್ಥಿರತೆ ಮತ್ತು ಶಕ್ತಿಯ ಸಂದೇಶವಾಗಿದೆ. ಭಾರತದ ಸಂಕಲ್ಪ ಅಚಲವಾಗಿದೆ. ಇಸ್ರೋ ಬಾಹ್ಯಾಕಾಶದಲ್ಲಿ ಭಾರತದ ಪ್ರಗತಿ. ಭಾರತದ ಶಕ್ತಿಯು ಭೂಮಿಗೂ ಮೀರಿ ವಿಸ್ತರಿಸಿದೆ. ಇಸ್ರೋ ನಮ್ಮ ಹೆಮ್ಮೆ. ಸೀಮಿತ ಸಂಪನ್ಮೂಲಗಳೊಂದಿಗೆ ಇಸ್ರೋ ಅಸಾಧ್ಯವಾದುದನ್ನು ಸಾಧ್ಯವಾಗಿಸಿದೆ. ಚಂದ್ರನ ದಕ್ಷಿಣ ಧ್ರುವದಲ್ಲಿ ಇಳಿಯುವುದು, ಮೊದಲ ಪ್ರಯತ್ನದಲ್ಲೇ ಮಂಗಳನನ್ನು ತಲುಪುವುದು, ಈ ಕಾರ್ಯಾಚರಣೆಗಳು ಭಾರತದ ತಾಂತ್ರಿಕ ಹೊಳಪು ಮತ್ತು ನವೀನ ಮನೋಭಾವವನ್ನು ತೋರಿಸುತ್ತವೆ. ಇಸ್ರೋದ ಉಪಗ್ರಹಗಳು ಜೀವಗಳನ್ನು ಉಳಿಸುತ್ತವೆ, ಹಳ್ಳಿಗಳನ್ನು ಸಂಪರ್ಕಿಸುತ್ತವೆ ಮತ್ತು ನಮ್ಮ ಡಿಜಿಟಲ್ ಜಗತ್ತಿಗೆ ಶಕ್ತಿ ನೀಡುತ್ತವೆ. ನಮ್ಮ ಬಾಹ್ಯಾಕಾಶ ಕಾರ್ಯಕ್ರಮವು ಪ್ರತಿ ಭಾರತೀಯನಿಗೂ ಪ್ರಯೋಜನವನ್ನು ನೀಡುತ್ತದೆ. ಹವಾಮಾನ ಮುನ್ಸೂಚನೆ, ಜಿಪಿಎಸ್, ಸಂವಹನ ಮತ್ತು ಇನ್ನಷ್ಟು. ಇಸ್ರೋ ಭಾರತವನ್ನು ಜಾಗತಿಕ ಉಡಾವಣಾ ಕೇಂದ್ರವನ್ನಾಗಿ ಮಾಡಿದೆ. ಇದು ಜಗತ್ತಿಗೆ ವಿಶ್ವಾಸಾರ್ಹ ಮತ್ತು ಕೈಗೆಟುಕುವ ಸೇವೆಗಳನ್ನು ಒದಗಿಸುತ್ತದೆ. ಇದು ಕೇವಲ ವ್ಯಾಪಾರವಲ್ಲ, ಇದು ರಾಜತಾಂತ್ರಿಕತೆ, ಸಹಭಾಗಿತ್ವ ಮತ್ತು ಸ್ನೇಹವನ್ನು ನಿರ್ಮಿಸುವುದು. ಭಾರತವು ಈಗ ಕೇವಲ ತಂತ್ರಜ್ಞಾನದ ಬಳಕೆದಾರನಲ್ಲ, ಬದಲಿಗೆ ನಾಯಕನಾಗಿದೆ. ನಕ್ಷತ್ರಗಳ ಕಡೆಗಿನ ನಮ್ಮ ಪ್ರಯಾಣವು ನಿಲ್ಲದ ಏರಿಕೆಯ ಸಂಕೇತವಾಗಿದೆ. ಇಸ್ರೋ ಆತ್ಮವಿಶ್ವಾಸ ಮತ್ತು ಮಹತ್ವಾಕಾಂಕ್ಷೆಯ ಭಾರತದ ಮನೋಭಾವವನ್ನು ಪ್ರತಿಬಿಂಬಿಸುತ್ತದೆ. ನಾವು ದೊಡ್ಡ ಕನಸು ಕಾಣುತ್ತೇವೆ ಮತ್ತು ಅವುಗಳನ್ನು ನನಸಾಗಿಸುತ್ತೇವೆ. ಜಗತ್ತು ಆಶ್ಚರ್ಯದಿಂದ ನೋಡುತ್ತಿದೆ. ಭಾರತ ಡಿಜಿಟಲ್ ಯುಗದ ವಾಸ್ತುಶಿಲ್ಪಿ. ಭಾರತವು ತಂತ್ರಜ್ಞಾನ ಸೂಪರ್ ಪವರ್ ಆಗಿದೆ. ನಮ್ಮ ಪ್ರತಿಭಾವಂತರು ವಿಶ್ವದ ಅತಿದೊಡ್ಡ ಟೆಕ್ ಕಂಪನಿಗಳಿಗೆ ಶಕ್ತಿ ನೀಡುತ್ತಾರೆ. ಗೂಗಲ್ ಮತ್ತು ಮೈಕ್ರೋಸಾಫ್ಟ್ನ ಸಿಇಒಗಳು ಭಾರತೀಯರು. ನಮ್ಮ ಪ್ರತಿಭೆ ಅಪಾರ ಮತ್ತು ಜಾಗತಿಕ. ಆದರೆ ಡಿಜಿಟಲ್ ಕ್ರಾಂತಿ ಇಲ್ಲಿಯೂ ನಡೆಯುತ್ತಿದೆ. ಡಿಜಿಟಲ್ ಇಂಡಿಯಾ ಕೋಟ್ಯಂತರ ಜನರನ್ನು ಆನ್ಲೈನ್ಗೆ ತಂದಿದೆ, ಹಳ್ಳಿಗಳನ್ನು ಸಂಪರ್ಕಿಸಿದೆ ಮತ್ತು ಧ್ವನಿಗಳಿಗೆ ಶಕ್ತಿ ನೀಡಿದೆ. ಯೂನಿಫೈಡ್ ಪೇಮೆಂಟ್ಸ್ ಇಂಟರ್ಫೇಸ್ ಯುಪಿಐ ನಮ್ಮ ಹಣವನ್ನು ನಿರ್ವಹಿಸುವ ವಿಧಾನವನ್ನು ಬದಲಾಯಿಸಿದೆ. ಎಲ್ಲರಿಗೂ ತ್ವರಿತ, ಶೂನ್ಯ ಶುಲ್ಕದ ಪಾವತಿಗಳು. ಯುಪಿಐ ಈಗ ಜಾಗತಿಕ ಮಾದರಿಯಾಗಿದ್ದು, ನಮ್ಮ ಆರ್ಥಿಕತೆಯನ್ನು ಉತ್ತೇಜಿಸುತ್ತಿದೆ ಮತ್ತು ಸಣ್ಣ ವ್ಯವಹಾರಗಳಿಗೆ ಶಕ್ತಿ ನೀಡುತ್ತಿದೆ. ಭಾರತವು ಕೇವಲ ತಂತ್ರಜ್ಞಾನವನ್ನು ಸೇವಿಸುತ್ತಿಲ್ಲ, ನಾವು ಅದನ್ನು ರಚಿಸುತ್ತಿದ್ದೇವೆ. ಅದನ್ನು ಅಸಾಧಾರಣ ಪ್ರಮಾಣದಲ್ಲಿ ಅಳವಡಿಸಿಕೊಳ್ಳುತ್ತಿದ್ದೇವೆ. ಇದು ನಮಗೆ ಜಾಗತಿಕ ಆರ್ಥಿಕತೆಯಲ್ಲಿ ವಿಶಿಷ್ಟವಾದ ಅಂಚನ್ನು ನೀಡುತ್ತದೆ. ನಮ್ಮ ಶಕ್ತಿಯು ಜ್ಞಾನ, ನಾವೀನ್ಯತೆ ಮತ್ತು ಡಿಜಿಟಲ್ ಮೂಲಸೌಕರ್ಯದಲ್ಲಿದೆ. ಜಗತ್ತು ಡಿಜಿಟಲ್ ಆದಂತೆ ಭಾರತದ ಪ್ರಭಾವವೂ ಹೆಚ್ಚಾಗುತ್ತದೆ. ನಮ್ಮ ತಾಂತ್ರಿಕ ಶಕ್ತಿಯು ರಾಷ್ಟ್ರೀಯ ಶಕ್ತಿಯ ಒಂದು ಸ್ತಂಭವಾಗಿದೆ. ನಾವು ಡಿಜಿಟಲ್ ಯುಗದ ವಾಸ್ತುಶಿಲ್ಪಿಗಳು. ಆರ್ಥಿಕ ಪ್ರಗತಿ ಮತ್ತು ಜಾಗತಿಕ ಪ್ರಭಾವ.
ಭಾರತದ ಆರ್ಥಿಕ ಎಂಜಿನ್ ಘರ್ಜಿಸುತ್ತಿದೆ. ವೇಗವಾಗಿ ಬೆಳೆಯುತ್ತಿರುವ ಪ್ರಮುಖ ಆರ್ಥಿಕತೆಗಳಲ್ಲಿ ನಾವು ಒಂದು. ಲಕ್ಷಾಂತರ ಜನರು ಬಡತನದಿಂದ ಹೊರಬಂದಿದ್ದಾರೆ, ಹೊಸ ಮಧ್ಯಮ ವರ್ಗ ಹೊರಹೊಮ್ಮುತ್ತಿದೆ. ಜಾಗತಿಕ ಹೂಡಿಕೆದಾರರು ನಮ್ಮ ಶತಕೋಟಿ ಜನರ ಮಾರುಕಟ್ಟೆಯತ್ತ ಆಕರ್ಷಿತರಾಗಿದ್ದಾರೆ. ಮೇಕ್ ಇನ್ ಇಂಡಿಯಾ ನಮ್ಮನ್ನು ಉತ್ಪಾದನಾ ಕೇಂದ್ರವನ್ನಾಗಿ ಮಾಡುತ್ತಿದೆ. ಸ್ಮಾರ್ಟ್ಫೋನ್ಗಳು, ಕಾರುಗಳು, ರಕ್ಷಣಾ ಉಪಕರಣಗಳು ಎಲ್ಲವೂ ಇಲ್ಲಿಯೇ ತಯಾರಾಗುತ್ತವೆ. ಇದು ಉದ್ಯೋಗಗಳು, ಕೌಶಲ್ಯಗಳು ಮತ್ತು ಆತ್ಮನಿರ್ಭರತೆಯನ್ನು ಸೃಷ್ಟಿಸುತ್ತದೆ. ನಮ್ಮ ಆರ್ಥಿಕ ಶಕ್ತಿಯು ನಮಗೆ ಶಕ್ತಿಶಾಲಿ ಜಾಗತಿಕ ಧ್ವನಿಯನ್ನು ನೀಡುತ್ತದೆ. ಜಿ ಇಪ್ಪತ್ತು, ಯುಎನ್ ಮತ್ತು ಅದಕ್ಕೂ ಮೀರಿದ ವೇದಿಕೆಗಳಲ್ಲಿ ನಾವು ಜಾಗತಿಕ ನಿರ್ಧಾರಗಳನ್ನು ರೂಪಿಸುತ್ತೇವೆ, ಕೇವಲ ಅವುಗಳನ್ನು ಅನುಸರಿಸುವುದಿಲ್ಲ. ವ್ಯಾಕ್ಸಿನ್ ಮೈತ್ರಿಯಂತಹ ಉಪಕ್ರಮಗಳು ನಮ್ಮ ಸಾಮರ್ಥ್ಯ ಮತ್ತು ಕರುಣೆಯನ್ನು ತೋರಿಸುತ್ತವೆ. ಕಾರ್ಯತಂತ್ರದ ಸ್ವಾಯತ್ತತೆಯು ನಮಗೆ ಸಂಬಂಧಗಳನ್ನು ಸಮತೋಲನಗೊಳಿಸಲು ಮತ್ತು ನಮ್ಮ ಹಿತಾಸಕ್ತಿಗಳನ್ನು ಆತ್ಮವಿಶ್ವಾಸದಿಂದ ಮುಂದುವರಿಸಲು ಅನುವು ಮಾಡಿಕೊಡುತ್ತದೆ. ನಾವು ಅನೇಕರ ಸ್ನೇಹಿತರು, ಯಾರ ಪ್ರತಿಸ್ಪರ್ಧಿಗಳೂ ಅಲ್ಲ. ಭಾರತದ ಆರ್ಥಿಕ ಉನ್ನತಿ ಜಗತ್ತನ್ನು ಬದಲಾಯಿಸುತ್ತಿದೆ. ಭಾರತದ ಆತ್ಮ, ಸಹಸ್ರಾರು ವರ್ಷಗಳ ವೈಭವ. ಭಾರತದ ಅತಿದೊಡ್ಡ ಶಕ್ತಿಯು ಅದರ ಆತ್ಮದಲ್ಲಿ ಅಡಗಿದೆ: ಸಾವಿರಾರು ವರ್ಷಗಳ ನಾಗರಿಕತೆ, ಸಂಸ್ಕೃತಿ ಮತ್ತು ಅಚಲ ಮನೋಭಾವ. ನಮ್ಮ ವೈವಿಧ್ಯತೆಯಲ್ಲಿ ಏಕತೆ ಅಪ್ರತಿಮ. ನೂರಾರು ಭಾಷೆಗಳು, ಪ್ರತಿಯೊಂದು ಪ್ರಮುಖ ಧರ್ಮ, ಲೆಕ್ಕವಿಲ್ಲದಷ್ಟು ಸಂಪ್ರದಾಯಗಳು. ಕೆಲವರು ವಿಭಜನೆ ಎಂದು ನೋಡುವುದನ್ನು ನಾವು ನಮ್ಮ ಅತಿದೊಡ್ಡ ಆಸ್ತಿ ಎಂದು ಪರಿಗಣಿಸುತ್ತೇವೆ. ವೈವಿಧ್ಯತೆಯು ಸೃಜನಶೀಲತೆ, ಸಹಿಷ್ಣುತೆ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಉತ್ತೇಜಿಸುತ್ತದೆ. ನಮ್ಮ ಜನರ ಧೈರ್ಯ, ರೈತರು, ವಿಜ್ಞಾನಿಗಳು, ಸೈನಿಕರು, ಉದ್ಯಮಿಗಳು, ನಮ್ಮನ್ನು ಮುಂದಕ್ಕೆ ಕೊಂಡೊಯ್ಯುತ್ತದೆ. ಈ ಸಾಮೂಹಿಕ ಧೈರ್ಯವೇ ನಮ್ಮ ಪ್ರಯಾಣಕ್ಕೆ ಇಂಧನವಾಗಿದೆ. ಭಾರತವು ಪ್ರಾಚೀನ ಜ್ಞಾನ ಮತ್ತು ಆಧುನಿಕ ವಿಜ್ಞಾನ, ಶಾಂತಿ ಮತ್ತು ಶಕ್ತಿಯ ದೇಶವಾಗಿದೆ. ನಮ್ಮ ಕಥೆ ಭರವಸೆ, ಏಕತೆ ಮತ್ತು ನಿಲ್ಲದ ಮಹತ್ವಾಕಾಂಕ್ಷೆಯ ಕಥೆ. ಜಗತ್ತು ಭಾರತವನ್ನು ನೋಡಿದಾಗ ಅವರು ಅದ್ಭುತ ಭೂತಕಾಲ ಮತ್ತು ಉಜ್ವಲ ಭವಿಷ್ಯವನ್ನು ಹೊಂದಿರುವ ದೇಶವನ್ನು ನೋಡುತ್ತಾರೆ. ನಾವು ಧೈರ್ಯ, ಸಂಸ್ಕೃತಿ ಮತ್ತು ನಮ್ಮ ಭವಿಷ್ಯದಲ್ಲಿನ ನಂಬಿಕೆಯ ಮೇಲೆ ನಿಂತಿದ್ದೇವೆ. ಇದೇ ನಿಜವಾದ ಭಾರತ. ನಮ್ಮ ಪ್ರಯಾಣ ಈಗಷ್ಟೇ ಪ್ರಾರಂಭವಾಗಿದೆ. ಜೈ ಹಿಂದ್.